ಅವರೆಕಾಳು ರೈಸ್ ಬಾತ್ ಹೇಗೆ ಮಾಡ್ತೀರಿ ಅಂತ ನೋಡೋಣ ಬನ್ನಿರಿ. ಅವರೆಕಾಳು ರೈಸ್ ಬಾತ್ ಜೊತೆ ಕ್ಯಾರೆಟ್ ತುರಿ ಹಾಕಿ ಮೊಸರು ಬಜ್ಜಿ ಒಂದು ಮಾಡಿದ್ದೀನಿ. ಅವರೆಕಾಳು ರೈಸ್ ಬಾತ್ ಜೊತೆ ಟೇಸ್ಟಿಯಾಗಿರ್ತೈತೆ. ಹೆಂಗೆ ಮಾಡೋದು ಅಂತ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂದರೆ, ಅಕ್ಕಿ ತೊಗೊಂಡಿದ್ದೀನಿ. ನಮ್ಮ ಮನೆಗೆ ನಾನು ಸರಿ ಒಂದಷ್ಟು ನಾನು ಮೂರು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಡಬಲ್ ಒನ್ ಇಷ್ಟು ಟು ಅಷ್ಟು ನೀರು ತೊಗೊಂಡಿದ್ದೀನಿ ಅಕ್ಕಿಗೆ ಸಮವಾಗಿಯೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ತರಕಾರಿ ಕ್ಯಾರೆಟು ಮತ್ತು ಬೀನ್ಸು, ಮತ್ತು ಧನಿಯಾ ಪುಡಿ ಒಂದು ಟೇಬಲ್ ಸ್ಪೂನು, ಅರ್ಧ ಟೇಬಲ್ ಸ್ಪೂನು ಖಾರದ ಪುಡಿ, ಖಾರ ಜಾಸ್ತಿ ಐತೆ ಅದಕ್ಕೆ ಅರ್ಧ ಟೇಬಲ್ ಸ್ಪೂನು, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಡ್ರೈ ಕಸ್ತೂರಿ ಮೆಂತ್ಯ ಮತ್ತು ಸೋಂಪು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಗ್ಯಾಸ್ ಹಚ್ಕೊಂಡು ಐದು ಲೀಟ್ರ್ ಕುಕ್ಕರ್ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೋಬೇಕು. ಒಂದು ಸ್ವಲ್ಪ ಕುಕ್ಕರಲ್ಲಿ ನೀರಿನ ಅಂಶ ಐತೆ, ಒಂದು ಸ್ವಲ್ಪ ಹೊತ್ತು ಅದು ಬಿಸಿಯಾಗಿ ನೀರೆಲ್ಲ ಡ್ರೈ ಆಗಿಬಿಡಲಿ. ಇಲ್ಲಾಂದರೆ ನೀರಿರೋ ಟೈಮಲ್ಲೇ ಎಣ್ಣೆ ಹಾಕೋದ್ರಿಂದ ಎಣ್ಣೆ ಫುಲ್ಲು ಸಿಡಿತೈತೆ. ಅದಕ್ಕೆ ಒಂದು ಸ್ವಲ್ಪ ಡ್ರೈ ಆದ್ರೂ ಒಂದು ಸ್ವಲ್ಪ ನೀರೈತೆ, ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆ ಒಂದು ಸ್ವಲ್ಪ. ಎಣ್ಣೆ ಲೈಟಾಗಿ ಬಿಸಿಯಾಗಲಿ. ನೀರಿರೋದಕ್ಕೆ ಅದು ಫುಲ್ಲು ಸಿಡಿತಾ ಐತೆ. ಈ ಟೈಮಲ್ಲೇ ಚಕ್ಕೆ, ಲವಂಗ, ಡ್ರೈ ಮೆಂತ್ಯ, ಒಂದು ಸ್ವಲ್ಪ ಸೋಂಪು ಎಲ್ಲ ಹಾಕಿರೋ ಪಲಾವ್ ಐಟಮ್ಸು, ಇದು ಡ್ರೈ ಮಸಾಲ ಐಟಮ್ಸನ್ನು ಎಣ್ಣೆಯೊಳಗೆ ಸೇರಿಸ್ಕೊಳ್ತಾ ಇದ್ದೀನಿ. ಲೈಟಾಗಿ ಒಂದು ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಏನು ಫ್ರೈ ಆಗಬೇಕಾಗಿಲ್ಲ. ಒಂದು ಸ್ವಲ್ಪ ಸಿ ಬಿಸಿಯಾಗಿ ಆದಮೇಲೆ ಒಂದು ಎರಡರಿಂದ ಮೂರು ಈರುಳ್ಳಿನ ಉದ್ದುದ್ದ ಸ್ಲೈಸಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಈ ಟೈಮಲ್ಲಿ ಕೆಂಪಗಾಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಕೆಂಪಗಾಗಬೇಕು. ಫುಲ್ಲು ಫ್ಲೇವರ್ ಫುಲ್ ಬಿಡ್ತೈತೆ ಅದು. ಕಸ್ ಡ್ರೈ ಕಸ್ತೂರಿ ಮೆಂತ್ಯ, ಸೋಂಪು, ಚಕ್ಕೆ, ಲವಂಗ, ಅದ್ರ ಫ್ಲೇವರ್ ಫುಲ್ಲು ಗಮ್ ಅಂತ ಬರ್ತೈತೆ. ಈರುಳ್ಳಿ ಇನ್ನೂ ಒಂದು ಸ್ವಲ್ಪ ಇವಾಗ ಟ್ರಾನ್ಸ್ಪರೆಂಟ್ ಆಗೈತೆ, ಒಂದು ಸ್ವಲ್ಪ ಕ್ರಂಚಿನೆಸ್ ಬಂದೈತೆ ಈರುಳ್ಳಿ. ಇನ್ನೂ ಒಂದು ಸ್ವಲ್ಪ ಹೊತ್ತು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು ಸ್ವಲ್ಪ ಬ್ರೌನಿಷ್ ಕಲರ್ ತಿರುಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಅಂತ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು ಸ್ವಲ್ಪ ಚೇಂಜ್ ಆಗೈತೆ, ಕಲರ್ ಚೇಂಜ್ ಆಗಿರೋದು, ಈರುಳ್ಳಿ ಚೆನ್ನಾಗಿ ಬೇಯ್ತಾ ಇರೋದು ನೋಡ್ಬೋದು. ಈ ಫ್ರೈ ಆಗಿರೋ ಟೈಮಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ದೊಡ್ಡ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇವಾಗ ಸೇರಿಸ್ಕೊಳ್ತೀನಿ.
ಚೆನ್ನಾಗಿ ಅದರ ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದಾಗ ತಳೆ ಹತ್ಬಿಡ್ತೈತೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೀಟಾಗಿ ನೀಟಾಗಿ ಮಿಕ್ಸ್ ಮಾಡಿ ತಿರುಗಿಕೊಡ್ಬೇಕು. ಇದೇ ಟೈಮಲ್ಲಿ ಒಂದು ಟೊಮೆಟೊನ, ದೊಡ್ಡ ಟೊಮೆಟೊನ ಸ್ಲೈಸಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಒಂದು ಸ್ವಲ್ಪ ಮೆತ್ತಗಾಗಲಿ. ಏನು ಈರುಳ್ಳಿ ಮತ್ತು ಎಣ್ಣೆ ಎಲ್ಲ ಹಾಕಿದ್ದೀರಿ, ಅದರ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿರೋದು, ಅದರ ಜೊತೆ ಒಂದು ಸ್ವಲ್ಪ ಮೆತ್ ಒಂದು ಸ್ವಲ್ಪ ಹೊತ್ತು ಮೆತ್ತಗಾಗಬೇಕು. ಮೆತ್ತಗಾಗಿರೋ ಟೈಮಲ್ಲಿ ಅವರೆಕಾಳನ್ನು ಒಂದು ದೊಡ್ಡ ಬೌಲಷ್ಟು ಅವರೆಕಾಳನ್ನು ಸೇರಿಸ್ತಾ ಇದ್ದೀನಿ. ಅವರೆಕಾಳು ಸೀಸನಲ್ಲ, ಅದಕ್ಕೆ ಅವರೆಕಾಳು ರೈಸ್ ಬಾತ್ ಮಾಡೋಣ ಅಂತ. ತರಕಾರಿ ನಾನು ಕ್ಯಾರೆಟು ಮತ್ತು ಬೀನ್ಸು ಒಂದು ಸ್ವಲ್ಪ ಒಂದು ನಾಲ್ಕೈದು ಬೀನ್ಸು, ಒಂದು ಅರ್ಧ ಕ್ಯಾರೆಟ್ ಅಷ್ಟೇ ಸೇರಿಸಿರೋದು, ಜಾಸ್ತಿ ಕ್ಯಾರೆಟು ಬೀನ್ಸು ಹಾಕಿಲ್ಲ. ಚೆನ್ನಾಗಿ ಅದನ್ನೆಲ್ಲ ತರಕಾರಿನ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕಾಳು ಏನು ತರಕಾರಿ ಹಾಕಿದ್ರೆ ಅದೆಲ್ಲ ಚೆನ್ನಾಗಿ ಎಣ್ಣೆನಾಗ ಫ್ರೈ ಆಗಬೇಕು. ಒಂದು ಸ್ವಲ್ಪ ಫ್ರೈ ಆಗಿದ ತಕ್ಷಣವೇ ಕಾಣಿಸ್ತಾ ಇರ್ತದೆ, ಒಂದು ಸ್ವಲ್ಪ ಎಣ್ಣೆ ಬಿಡ್ತಾ ಇರೋದು ಗೊತ್ತಾಗ್ತೈತೆ. ಇದೇ ಟೈಮಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ತರಕಾರಿಗೂ ಚೆನ್ನಾಗಿ ಹಿಡಿತೈತೆ, ಕಾಳಿಗೂ ಉಪ್ಪು ಚೆನ್ನಾಗಿ ಹಿಡಿತೈತೆ, ಚೆನ್ನಾಗಿ ತರಕಾರಿ ಎಲ್ಲ ಬೇಯ್ತೈತೆ. ರೈಸ್ಗೂ ಸೇರಿಸಿ ಹಾಕ್ಬಿಟ್ಟಿದ್ದೀನಿ ಇವಾಗಲೇ. ಬೇಕಾದರೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಉಪ್ಪು ಖಾರ ಕಮ್ಮಿ ಆಗಿದ್ದರೆ ಮಾತ್ರ ಸೇರಿಸ್ಬೇಕು, ಏನು ಅವಾಗೂ ಹಾಕಬೇಕಾಗಿಲ್ಲ ಉಪ್ಪು. ಈ ಟೈಮಲ್ಲೇ ನಾನು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಬಿಟ್ಟಿದ್ದೀನಿ. ಚೆನ್ನಾಗಿ ಬೇಯ್ತಾ ಐತೆ, ಬೀನ್ಸ್ ಎಲ್ಲ ಕಲರ್ ಚೇಂಜ್ ಆಗ್ತೈತೆ. ಇದೇ ಟೈಮಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನು ಖಾರದ ಪುಡಿ ಮತ್ತು ಧನಿಯಾ ಪುಡಿ ಒಂದು ಟೇಬಲ್ ಸ್ಪೂನ್ನ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ, ಚೆನ್ನಾಗಿ ತರಕಾರಿ ಎಲ್ಲ ಫ್ರೈ ಆಗ್ತಾ ಇರೋದು ಗೊತ್ತಾಗ್ತೈತೆ. ಇದೇ ಟೈಮಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಇಡಿ ಆಗೋಷ್ಟು ಪುದೀನ ಸೇರಿಸಿದ್ದೀನಿ, ಒಂದು ಇಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ.
ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ. ಅದರ ಫ್ಲೇವರ್ ಚೆನ್ನಾಗಿ ಬಿಡ್ತಾಯಿದೆ ಇವಾಗ. ಪುದೀನ ಮತ್ತು ಕೊತ್ತಂಬರಿ ಸ್ಮೆಲ್ಲು ಘಮ್ ಅಂತ ಬರ್ತಾಯಿದೆ. ಇದೇ ಟೈಮಲ್ಲಿ ಅಕ್ಕಿಗೆ ಡಬಲ್ ಅಷ್ಟು ನೀರು ತಗೊಂಡು ಆ ನೀರನ್ನು ಈ ಟೈಮಲ್ಲೇ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಬಿಸಿಯಾಗಿ ಚೆನ್ನಾಗಿ ಕುದೀಲಿ. ಅವಾಗ ತರಕಾರಿನೂ ಒಂದು ಸ್ವಲ್ಪ ಬೆಂದಿರ್ತೈತೆ, ಅನ್ನದ ಜೊತೆನೂ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಬೆಂದ್ಕೊಂಡ್ಬಿಡ್ತೈತೆ. ಒಂದು ಸ್ವಲ್ಪ ತರಕಾರಿ ಕೂಡ ಬೇಯಲಿ, ಕಾಳು ತರಕಾರಿ ಎಲ್ಲ. ಅದೇನು ಹಾಕಿದ್ರಿ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸು ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಲಿ. ಒಂದು ಎರಡು ಮೂರು ನಿಮಿಷ ಬಿಟ್ಟರೆ ಚೆನ್ನಾಗಿ ಒಂದು ಬಾಯ್ಲ್ ಬರಬೇಕು. ಆ ಬಾಯ್ಲ್ ಬರೋ ಗಂಟ ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬಾಯ್ಲ್ ಬರೋ ಗಂಟ ಕಾಯಬೇಕು. ಚೆನ್ನಾಗಿ ಬಾಯ್ಲ್ ಬಂದು ಚೆನ್ನಾಗಿ ಕುದಿದ್ಮೇಲೆ ತರಕಾರಿ ಒಂದು ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ, ಪೂರ್ತಿಯಾಗಿ ಏನು ತರಕಾರಿ ಬೇಯಬೇಕಾಗಿಲ್ಲ, ಒಂದು ಅರ್ಧ ಬೆಂದರೆ ಸಾಕು. ಅಕ್ಕಿ ಹಾಕಿದ್ಮೇಲೆ ಅಕ್ಕಿ ಜೊತೆ ಇನ್ನು ಅರ್ಧ ಭಾಗ ತರಕಾರಿ ಬೇಯ್ತೈತೆ. ಇವಾಗ ಬಾಯ್ಲ್ ಸ್ಟಾರ್ಟ್ ಆಗೈತೆ, ಬೊಬ್ಬಲ್ಸ್ ಹೇಳ್ತಾ ಇರೋದು ಕಾಣಿಸ್ತೈತೆ, ಸೈಡಲ್ಲಿಂದ ಬಾಯ್ಲ್ ಆಗ್ತಾ ಇರೋದು. ಚೆನ್ನಾಗಿ ಬಾಯ್ಲ್ ಆಗಲಿ. ಈ ಟೈಮಲ್ಲೇ ಬಾಯ್ಲ್ ಆಗೋ ಟೈಮಲ್ಲಿ ಅಕ್ಕಿ ಸೇರಿಸಿದ್ದೀನಿ. ನಾನು ನಮ್ಮ ಮನೆಗೆ ಸರಿ ಆಗೋಷ್ಟು ಮೂರು ಲೋಟ ಅಕ್ಕಿ ಸೇರಿಸ್ತಾ ಇದ್ದೀನಿ. ಡಬ್ಬಲ್ಲೇ ನೀರು ಹಾಕ್ಕೊಂಡಿದ್ದೆ, ಕರೆಕ್ಟಾಗಿ ಆಗ್ತೈತೆ. ಅಳತೆ ಮಾಡಿ ನೀರು ತೊಗೊಂಡಿರೋದ್ರಿಂದ ಅನ್ನ ಮಾತ್ರ ಪರ್ಫೆಕ್ಟಾಗಿ ಆಗ್ತೈತೆ. ಉದುರುದ್ರಾಗಿ ಜಾಸ್ತಿ ಗಟ್ಟಿಯಾಗೂ ಇಲ್ದಿರ ಒಂದು ಸ್ವಲ್ಪ ರೈಸ್ ಟೆಕ್ ಟೆಕ್ಸ್ಚರ್ ಫುಲ್ಲು ಒಂದು ಸ್ವಲ್ಪ ಸ್ಮೂತಿಯಾಗಿ ಟೇಸ್ಟಿಯಾಗಿ ಬರ್ತೈತೆ. ಅವರೆಕಾಳೆಲ್ಲ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಬೆಂದಿರೋದು ಕೂಡ ಗೊತ್ತಾಗ್ತೈತೆ. ಈ ಟೈಮಲ್ಲೇ ಅಕ್ಕಿ ಹಾಕಿ ತಿರುಗಿ ಕೊಟ್ಟು ನೋಡಿದಾಗ ಏನಾದರೂ ಉಪ್ಪು ಕಮ್ಮಿ ಆಗಿದ್ದರೆ ಈ ಟೈಮಲ್ಲೇ ನೀವು ಸೇರಿಸ್ಕೋಬೋದು. ಬಾಯ್ಲಿಂಗ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅಕ್ಕಿ ಹಾಕಿದ್ಮೇಲೆ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು, ಅದು ಎಲ್ಲ ಕಡೆಯಿಂದನೂ ಬಾಯ್ಲ್ ಆಗ್ತಾ ಇರೋದು ಚೆನ್ನಾಗಿ ಕಾಣಿಸ್ತಾ ಇದೆ. ರೈಸ್ ಬಾತು ಸ್ಮೆಲ್ ಮಾತ್ರ ಘಮ್ ಅಂತ ಬರ್ತೈತೆ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಕೂಡ ಚೆನ್ನಾಗಿ ಬರ್ತೈತೆ. ಚೆನ್ನಾಗಿ ಅಕ್ಕಿ ಎಲ್ಲ ಒಂದು ಸ್ವಲ್ಪ ಬಾಯ್ಲ್ ಆಗ್ತೈತೆ. ಇದೇ ಟೈಮಲ್ಲಿ ಕ್ಯಾಪ್ ಹಾಕಿ ಒಂದು ಎರಡು ವಿಜಿಲ್ ಕೂಗಿಸ್ಕೊಂಡ್ರೆ ರೈಸ್ ನೀಟಾಗಿ ಆಗುತ್ತೆ. ಕ್ಯಾಪ್ ಹಾಕಿ ಒಂದೆರಡು ಒಂದು ವಿಜಿಲ್ ಬಂತು.
ಇನ್ನೊಂದು ವಿಷಿಲ್ ಕೂಗಿಸಿದ್ರೆ ಅನ್ನ ಪರ್ಫೆಕ್ಟಾಗಿ ಆಗಿರ್ತೈತೆ. ಎರಡು ವಿಷಿಲ್ ಆಯಿತು. ಒಂದು ಸ್ವಲ್ಪ ಹೊತ್ತು ಆ ಕುಕ್ಕರ್ ಆರೋದಕ್ಕೆ ಬಿಟ್ಬಿಟ್ಟು ಪ್ರೆಷರ್ ತೆಗಿಬೇಕು. ಪ್ರೆಷರ್ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ಪ್ರೆಷರ್ ತೆಗಿತಾ ಇದ್ದೀನಿ. ಅನ್ನ ಯಾವ ರೀತಿ ಆಗೈತೆ ಅಂತ ತೆಗೆದು ನೋಡೋಣ. ಇನ್ನೂ ಬಿಸಿ ಹಾಗೆ ಐತೆ, ಬಿಸಿ ಬಿಸಿ ಗೊತ್ತಾಗ್ತೈತೆ ತೆಗಿಯೋದಕ್ಕೆ. ಪ್ರೆಷರ್ ಇನ್ನೂ ಜಾಸ್ತಿ ಐತೆ ಅಂದರೆ ಅನ್ನ ಜಾಸ್ತಿ ಬಿಸಿಯಾಗಿ ಐತೆ ಇನ್ನು ಒಳಗಡೆ ಅಂತ. ಸಡನ್ನಾಗಿ ತೆಗಿಯೋಕೆ ಹೋಗ್ಬಾರ್ದು, ಅನ್ನ ಎಲ್ಲ ಮೇಲೆ ಬಂದ್ಬಿಡ್ತೈತೆ. ಅದಕ್ಕೆ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಆ ಕುಕ್ಕರ್ ಪ್ಲೇಟನ್ನು ತೆಗೆದು ರೈಸ್ ಹೆಂಗಾಗೈತೆ ಅಂತ ನೋಡ್ಬೋದು. ಒಂದು ಸ್ವಲ್ಪ ಪ್ರೆಷರೆಲ್ಲ ಕಮ್ಮಿ ಆಗಲಿ. ಇವಾಗ ಪ್ಲೇಟ್ ತೆಗೆದು ನೋಡೋಣ. ಹ್ಞೂ ಪರ್ಫೆಕ್ಟಾಗಿ ಆಗೈತೆ. ನೋಡೋ ಫಸ್ಟಿಗೆ ವಾವ್, ಟೇಸ್ಟಿಯಾಗಿರೋ ಥರ ಗೊತ್ತಾಗ್ತೈತೆ. ಅಬ್ಬಬ್ಬ, ಸೂಪರಾಗಿ ಬಂದೈತೆ ರೈಸ್ ಮಾತ್ರ, ಟೇಸ್ಟಿಯಾಗಿತ್ತು. ರೈಸನ್ನು ನೀವೇ ನೋಡ್ಬೋದು ಹೆಂಗೆ ಟೇಸ್ಟಿಯಾಗಿ ಬಂದಿರ್ಬೋದು ಅಂತ. ನೀವು ಊಹೆ ಮಾಡ್ಕೊಂಡ್ರೆ ಗೊತ್ತಾಗ್ತೈತೆ. ಸೂಪರಾಗಿತ್ತು ರೈಸ್ ಬಾತ್ ಮಾತ್ರ, ಟೇಸ್ಟಿಯಾಗಿ ಸೂಪರಾಗಿತ್ತು. ರೈಟು ರೈಸನ್ನು ನೀಟಾಗಿ ಕುಕ್ಕಾಗಿತ್ತು, ತರಕಾರಿಗಳೆಲ್ಲ ಚೆನ್ನಾಗಿ ಕುಕ್ಕಾಗಿತ್ತು. ಚೆನ್ನಾಗಿ ಎಲ್ಲ ರೈಸ್ ಆಗಿ ಬಿಸಿ ಬಿಸಿ ಇತ್ತು, ಘಮ್ ಅಂತ ಸ್ಮೆಲ್ ಬರ್ತಾಯಿತ್ತು. ನೋಡಿದ್ರೇ ಹಾಕ್ಕೊಂಡು ತಿನ್ನೋಣ ಅನ್ನೋಷ್ಟಿತ್ತು. ಇನ್ನೇನು ರೈಸ್ ಬಾತ್ ಆಯಿತು. ಇದ್ರ ಜೊತೆ ಒಂದು ರಾಯ್ತ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊಡೋಣ. ಒಂದು ಬಟ್ಲಲ್ಲಿ ಮೊಸರು ತಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಾಗಷ್ಟು. ಅದಕ್ಕೆ ಖಾರದ ಪುಡಿ ಸೇರಿಸಿದ್ದೀನಿ ಒಂದು ಕಾಲು ಸ್ಪೂನಷ್ಟು, ಒಂದು ಸ್ವ ಕಾಲು ಪ ಸ್ಪೂನಷ್ಟು ಉಪ್ಪು, ಮತ್ತು ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಮತ್ತು ಕ್ಯಾರೆಟ್ ತುರಿ ಒಂದು ಅರ್ಧ ಕ್ಯಾರೆಟ್ ತುರಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮ ರಾಯ್ತ ರೆಡಿ. ಟೇಸ್ಟಿಯಾಗಿ ರೈಸ್ ಬಾತ್ ಜೊತೆ ಹಾಕ್ಕೊಂಡು ಆರಾಮಾಗಿ ತಿನ್ಬೋದು. ಟೇಸ್ಟಿಯಾಗಿ ಬರ್ತೈತೆ. ಮಕ್ಕಳೆಲ್ಲ ಹಸಿ ಕ್ಯಾರೆಟ್ ತಿನ್ನಬೇಕು ಅಂದರೆ ವಿಟಮಿನ್ ಸಿಗ್ತಿದೆ ಅಂತ ಹೇಳಿದ್ರೆ ತಿನ್ನಲ್ಲ. ಇದೇ ಥರ ರಾಯ್ತದಲ್ಲಿ ಹಾಕ್ಕೊಟ್ರೆ ಆರಾಮಾಗಿ ಹಸಿ ಕ್ಯಾರೆಟನ್ನು ತಿನ್ಕೊಬಿಡ್ತವೆ, ಆರಾಮಾಗಿ ತಿಂತಾರೆ ಮಕ್ಕಳೆಲ್ಲ. Thank you for watching. Please subscribe Usha Gopi Gopi YouTube channel. Please comment and share.